ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಹಚ್ಚ ಹಸಿರಿನ ಹಚ್ಚ ಮಲೆನಾಡಿನ ಮಧ್ಯದಲ್ಲಿರುವ ಒಂದು ಪುಟ್ಟದಾದ ಹಳ್ಳಿಯಲ್ಲಿರೋ ಅಜ್ಜಿ ತಾತನ ಮೀಟ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ರೆ ಅಥವಾ ಆಲ್ರೆಡಿ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೇರೋ ತೀರಕ್ಕಿಂತ ಹೋಗೋ ದಾರಿ ಚಂದ ಅಂತ ದೊಡ್ಡವ್ರು ಹೇಳಿರೋ ಹಾಗೆ ನಾವಿವತ್ತು ಹೋಗ್ತಾ ಇರುವಂಥ ಹಳ್ಳಿ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತಾನೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಹೋಗ್ತಾನೆ ತುಂಬ ಮಿಸ್ಟ್ ಎಲ್ಲ ಕವರ್ ಆಗಿತ್ತು. ತುಂಬ ಮಳೆ ಜಾಸ್ತಿ ಆಗಿರೋದ್ರಿಂದ ಈಗ ಅದು ಕೂಡ ಬೇರೆ ಕಡೆಗಿಂತ ಈ ಮಲೆನಾಡಿನಲ್ಲಿ, ಅದು ಈ ಮೂಡಿಗೆರೆ ತಾಲೂಕಿನಲ್ಲಿ ಮಳೆ ಅಂತೂ ತುಂಬಾ ಜಾಸ್ತಿ, ಯಾವಾಗಲೂ ಸಹ ಮಿಸ್ಟ್ ಕವರ್ ಆಗಿರುತ್ತೆ. ನೋಡೋದೇ ಒಂದು ಚಂದ, ಈ ರೂಟಲ್ಲಿ ಟ್ರಾವೆಲ್ ಮಾಡೋದೇ ಒಂದೊಂದು ಚಂದ ಅಂತ ಹೇಳ್ಬೋದು. ಇನ್ನು ನಾವು ಹೋಗಿದ್ದ ಟೈಮಲ್ಲಿ ಅಜ್ಜಿ ಆಲ್ರೆಡಿ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು, ಚಿಕನ್ ಮಟನ್ ಎಲ್ಲ. ಈ ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಮಿಕ್ಸಿ ಸ್ವಲ್ಪ ರಿಪೇರಿ ಇತ್ತು ಅಂತ ಈ ಕಲ್ಲನ್ನೇ ರುಬ್ಬಿ ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನಾವು ಹೋಗಿದ್ದಂತೂ ಅಜ್ಜಿ ತಾತಗೆ ತುಂಬಾ ಖುಷಿ ಆಯಿತು. ಅವರೆಷ್ಟು ಪ್ರೀತಿ ತೋರಿಸ್ತಾರೋ ಅದನ್ನು ನೋಡಿ ನನಗಂತೂ ಭಾಳ ಖುಷಿ ಆಯಿತು. ಮದುವೆ ಆದಾಗಿಂದನೂ ಕರಿತಾನೆ ಇದ್ದರು, ಆಲ್ಮೋಸ್ಟ್ 2 ಇಯರ್ಸಿಂದ ಕರಿತಾ ಇದ್ರು ಅಜ್ಜಿ ತಾತ ಹಳ್ಳಿಗೆ ಬರೋದಕ್ಕೆ ಅಂತ. ನಮಗೂ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ. ಹಾಗೆ ಮಗಳು ಸ್ವಲ್ಪ ದೊಡ್ಡೋಳಾಗಲಿ ಅಂತ ಕಾಯ್ತಾ ಇದ್ವಿ. ಇನ್ನು ನಾನು ಹೋಗಿ ಚಿಕನ್ಗೆ ಎಲ್ಲ ರೆಡಿ ಮಾಡಿಕೊಂಡೆ, ನಾನು ಚಿಕನ್ ಮಾಡೋಣ ಅಂತ. ಅಜ್ಜಿ ಮಟನ್ ಮಾಡ್ತಾಯಿದ್ರು. ಮೂಡಿಗೆರೆ ತಾಲೂಕಲ್ಲಿರುವಂಥ ಈ ಹಳ್ಳಿ ನನಗಂತೂ ತುಂಬ ಇಷ್ಟ. ಮೂಡಿಗೆರೆ ಅಂದರೆ ನನಗೆ ಸೆಕೆಂಡ್ ಮೋಸ್ಟ್ ಫೇವ್ರೆಟ್ ತಾಲೂಕು ಅಂತ ಹೇಳ್ಬೋದು. ನಮ್ಮ ತಾಲೂಕನ್ನ ಬಿಟ್ಟರೆ ನನಗೆ ತುಂಬ ಇಷ್ಟ ಆಗೋ ತಾಲೂಕು ಅಂದರೆ ಮೂಡಿಗೆರೆ ತಾಲೂಕು. ಫುಲ್ಲು ಮಲೆನಾಡು, ಎಲ್ಲ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಸುಂದರವಾದ ಊರು ಇದು, ಸುಂದರವಾದ ತಾಲೂಕು. ಹಾಗೆ ಇಲ್ಲಿರುವಂತಹ ಎಲ್ಲ ಹಳ್ಳಿಗಳು ಕೂಡ ಅಷ್ಟೇ ಚೆಂದ. ಮಳೆಗಾಲದಲ್ಲಂತೂ ಇಲ್ಲಿ ಸಮಯ ಕಳೀತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಈ ಮಳೆ ಎಷ್ಟೇ ಬರ್ತಾ ಇದ್ರೂ ಈ ಮಳೇಲಿ ನೆನೆಯೋದೇ ಒಂದು ಚಂದ ಅಂತ ಹೇಳ್ಬೋದು ಈ ಹಸಿರಿನ ಮಧ್ಯ. ಮಳೆ ಅಂತೂ ತುಂಬಾ ಧಾರಾಕಾರವಾಗಿ ಬರ್ತಾ ಇತ್ತು. ನಾನು ಹಾಗೆ ಚಿಕನ್ನ ಮಾಡೋದಕ್ಕೆ ಬೇಯೋದಕ್ಕೆ ಇಟ್ಬಿಟ್ಟು ಹಾಗೆ ಒಂದು ರೌಂಡ್ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರೋಣ, ನೋಡೋಣ ಹೇಗಿದೆ ಸುತ್ತಮುತ್ತ ಎಲ್ಲ ಅಂತ ಹಾಗೆ ಒಂದು ರೌಂಡ್ ಹಾಕೋ ಬರೋಣ ಅಂತ ಹೊರಟೆ. ಇಲ್ಲಿ ಕಾಫಿ ಎಲ್ಲ ಒಣಗಾಕೋದಕ್ಕೆ ಮಾಡಿರುವಂತಹ ಕಣ, ಹಾಗೆ ಸುತ್ತ ತೋಟ ಇದೆ. ತೋಟದ ಮಧ್ಯೆ ಮನೆ ಇರೋದು, ಅಜ್ಜಿ ತಾತ ಮನೆ. ಮತ್ತು ತೋಟದ ಕೆಲಸಗಳಿಗೆ ಬರುವಂತಹ ಜನಗಳಿಗೆಲ್ಲ ಉಳ್ಕೊಳ್ಳೋದಕ್ಕೆ ಕೂಡ ಮನೆಗಳನ್ನ ಆ ಕಡೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅಜ್ಜಿ ನೋಡ್ಬೋದು ತುಂಬ ಗಿಡಗಳನ್ನ ಬೆಳೆಸಿದ್ದಾರೆ. ಆ್ಯಕ್ಚುಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಹೂವೆಲ್ಲ ಕಮ್ಮಿ ಇದೆ. ತುಂಬ ಮಳೆ ಬೀಳ್ತಾ ಇದ್ರೂ ಹೂವುಗಳು ಅಷ್ಟು ಚೆನ್ನಾಗಿ ಅರಳಿರಲ್ಲ. ಮಳೆ ನಿಂತು ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆಗ ಜನವರಿ ಆ ಟೈಮಲ್ಲೆಲ್ಲ, ಡಿಸೆಂಬರ್ ಮೇಲೆ ಆಗ ಹೂಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ರು. ಇಲ್ಲಿ ತುಂಬ ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ. ಮತ್ತು ಈ ಮಳೆಗಾಲದಲ್ಲಿ ಅಥವಾ ಮಲೆನಾಡುಗಳಲ್ಲಿ ಹೊರಗಡೆ ಓಡಾಡೋದು ಭಯ ಏನಪ್ಪ ಅಂತಂದರೆ ಜಿಗಣೆಗಳು. ಜಿಗಣೆಗಳು ಎಲ್ಲಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಎಲ್ಲಾದರೂ ಒಂದು ಕಡೆ ಸೇರಿ ಕಚ್ಕೊಬಿಟ್ರೆ ಅದು ಕಚ್ಕೊಂಡಿದೆ ಅಂತಲೂ ಗೊತ್ತಾಗಲ್ಲ. ಫುಲ್ ರಕ್ತ ಎಲ್ಲ ಹೀರಾದಮೇಲೆ ಸ್ವಲ್ಪ ಸೆನ್ಸ್ ಆಗುತ್ತೆ. ಆಮೇಲೆ ನೋಡ್ಕೋಬೇಕು ಅದು ಎಷ್ಟು ರಕ್ತ ಹೀರ್ಬಿಟ್ಟಿರುತ್ತೆ ಅಂತ. ಅದೊಂದು ಭಯ ಇಲ್ಲಿ ಮಲೆನಾಡುಗಳಲ್ಲಿ, ಅಚ್ಚ ಮಲೆನಾಡಲ್ಲಿ ಓಡಾಡೋದು. ಇಲ್ಲಿ ಅಡಿಕೆ ಗಿಡಗಳೆಲ್ಲ ತೋಟದಕ್ಕೆ ಹಾಕೋಕ್ಕೆ ಅಂತ ಅಜಿತ್ ಅವ್ರ ಚಿಕ್ಕಪ್ಪ ಎಲ್ಲ ಇಟ್ಟಿದ್ರು. ಇದೆಲ್ಲ ಶೋ ಗಿಡಗಳು ಹಾಗೆ ಫ್ಲವರ್ಸು. ನಿಜವಾಗ್ಲೂ ನಮ್ಮ ಹಿರಿಯರನ್ನ ನೋಡಿದ್ರೆ ಒಂದು ಖುಷಿ ಆಗೋದು ಏನು ಅಂತಂದರೆ, ಅವ್ರಿಗೆ ಎಷ್ಟೇ ವಯಸ್ಸಾದರೂ ಕೂಡ ಅವ್ರಿಗೆ ಮರ ಗಿಡಗಳನ್ನ ಬೆಳೆಸೋದಾಗಿರ್ಬೋದು, ಪ್ರಾಣಿ ಪಕ್ಷಿಗಳನ್ನ ಸಾಕೋದಾಗಿರ್ಬೋದು, ಅಥವಾ ಹೊಸ ಹೊಸ ಅಡುಗೆಗಳನ್ನ ಮಾಡೋದಾಗಿರ್ಬೋದು, ಎಷ್ಟು ಆಸಕ್ತಿ ಇರುತ್ತೆ. ನಮ್ಮ ಜನ್ರೇಷನ್ ಅವರು ಎಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಎಲ್ಲದ್ರ ಮೇಲೂ ಆಸಕ್ತಿ ಕಳ್ಕೊಬಿಟ್ಟಿರ್ತಾರೆ ಅನಿಸುತ್ತೆ. ನಿಜವಾಗ್ಲೂ ಅದೊಂದು ಮೋಟಿವೇಟ್ ಆಗುವಂತಹ ವಿಷಯ ಅಂತ ನನಗನ್ಸುತ್ತೆ. ಇನ್ನು ಇಲ್ಲಿ ಕೆಲವೊಂದು ಗಿಡಗಳು, ಬಾಳೆಕಾಯಿ ಗಿಡ ಇತ್ತು ಇದು. ಪುಟ್ಟ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಹಾಗೆ ಸಾಂಬಾರು ಬಜ್ಜಿ ಮಾಡುವಂತಹ ಬಾಳೆಕಾಯಿ ಎಲ್ಲ ಇತ್ತು. ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ನನಗೆ ತೋಟದ ಒಳಗೆಲ್ಲ ಹೋಗೋಕ್ಕಾಗಲಿಲ್ಲ. ನನಗಂತೂ ಕಾಫಿ ತೋಟ ಅಂದರೆ ತುಂಬ ಇಷ್ಟ ಅಂತ ನನ್ನ ಹಳೆ ವೀಡಿಯೋದಲ್ಲೇ ಒಂದು ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೆ. ಹಾಗೆ ಕಿತ್ತಳೆ ಹಣ್ಣಿನ ಗಿಡಗಳು, ಮೆಣಸಿನ ಬಳ್ಳಿಗಳು, ಅದು ಇದು ಬಾಳೆಕಾಯಿ ಬಜ್ಜಿ ಮಾಡುವಂತಹ ಬಾಳೆಗೊನೆ ಫುಲ್ ಬಿಟ್ಟಿತ್ತು. ಅದನ್ನು ನಾವು ಕೂಡ ಸ್ವಲ್ಪ ಕಟ್ ಮಾಡಿಕೊಂಡು ಊರಿಗೆ ತಗೊಂಡೋದ್ವಿ. ಮಳೆ ಏನಾದರೂ ಸ್ವಲ್ಪ ಕಮ್ಮಿ ಇದ್ದಿದ್ದರೆ ನಾನು ತೋಟದೊಳಗೆಲ್ಲ ಒಂದು ರೌಂಡ್ ಹಾಕೊಂಡು ಬರ್ತಿದ್ದೆ. ಬಟ್ ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಹಾಗೆ ಗಿಡಗಳೆಲ್ಲ ನೆಂದಿದ್ರಿಂದ ಅದರೊಳಗಡೆ ಹೋಗ್ಬಿಟ್ರೆ ಬಟ್ಟೆ ಎಲ್ಲ ಫುಲ್ ನೆಂದೋಗ್ಬಿಡುತ್ತೆ ಅಂತ ನಾನು ಹೋಗಲಿಲ್ಲ. ಹಾಗೆ ತುದಿಯಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಬಂದೆ. ಈ ಕಡೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿರೋದು ಜನಗಳಿಗೆ ಮಾಡಿರುವಂತಹ ಮನೆ. ಆಲ್ಮೋಸ್ಟ್ ಬೇರೆ ಕಡೆ ತಮಿಳ್ನಾಡು ಅಥವಾ ಅಸ್ಸಾಂ ಕಡೆಯಿಂದ ಎಲ್ಲ ಜನಗಳು ಬರ್ತಾರೆ ತೋಟದ ಕೆಲಸಗಳಿಗೆ, ಅವ್ರುಗಳಿಗೆ ಉಳ್ಕೊಳ್ಳೋಕ್ಕೆ ಅಂತ ಮಾಡಿರುವಂತಹ ಮನೆ. ಈ ಅಚ್ಚ ಮಲೆನಾಡುಗಳಲ್ಲಿ ತೋಟಗಳಲ್ಲಿ ಸಿಗುವಂತಹ ಕೆಸುವಿನ ಸೊಪ್ಪು ನನಗಂತೂ ತುಂಬಾ ಇಷ್ಟ. ಅದ್ರ ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ನಮ್ಮೂರೆಲ್ಲ ಅರೆ ಮಲೆನಾಡು, ಇದು ಅಚ್ಚ ಮಲೆನಾಡಿದು. ಇಲ್ಲಿ ಸಿಗುವಂತಹ ಕೆಲವೊಂದು ಫುಡ್ಸ್ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವೊಂದು ಬೆಳೆಗಳನ್ನ ಇಲ್ಲಿ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ. ಇದು ಏಲಕ್ಕಿ ಗಿಡ. ಏಲಕ್ಕಿ ಯಾವ ಥರ ಬಿಡುತ್ತೆ ಅಂತ ನಮ್ಮ ಕಡೆ ಇದನ್ನು ಬೆಳೆಯಲ್ಲ. ಈ ಕಡೆ ತುಂಬ ಅಚ್ಚ ಮಲೆನಾಡುಗಳಲ್ಲಿ ಇದನ್ನು ಬೆಳೀತಾರೆ.
ಏಲಕ್ಕಿ ಗಿಡ ಬುಡದಲ್ಲಿ ಏಲಕ್ಕಿ ಇರೋದು ಇದಾವಲ್ಲ.
ಯಾವ ಥರ ಬಿಡುತ್ತೆ ಏಲಕ್ಕಿ ಅಂತ ನಾನು ಇದೇ ಮೊದಲನೇ ಬಾರಿಗೆ ನೋಡಿದ್ದು. ಸೊ ಅದು ಈ ಬುಡದಲ್ಲಿ ಈ ಥರ ಬಿಟ್ಟಿರುತ್ತೆ. ಸೊ ನೋಡ್ಬೋದು ಅದೆಲ್ಲ ಏಲಕ್ಕಿ ಕಾಯಿಗಳು. ಮತ್ತು ಇಲ್ಲಿ ಕಾಫಿ ಬೆಳೆಯೋದು ಕೂಡ ರೋಬಸ್ಟಾ ಕಾಫಿ. ನಮ್ಮ ಸೈಡ್ ಅರೇಬಿಕಾ ಕಾಫಿ ಬೆಳಿತೀವಿ, ಇಲ್ಲಿ ರೋಬಸ್ಟಾ ಕೂಡ ಬೆಳೀತಾರೆ, ಅರೇಬಿಕಾ ಕೂಡ ಬೆಳೀತಾರೆ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ರೋಬಸ್ಟಾ ಕಾಫಿನ ಬೆಳೀತಾರೆ, ಮಳೆ ತುಂಬ ಜಾಸ್ತಿ ಇರೋದ್ರಿಂದ. ಇದನ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ನಾನು ವಾಪಸ್ ಬಂದೆ. ಚಿಕನ್ ಹೇಗಾಗಿರುತ್ತೋ ನೋಡು ಫಸ್ಟು ಅಂತ ಅಜಿತ್ ಅವ್ರು ಬೈತಾಯಿದ್ರು. ಆಮೇಲೆ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ನಾನು ಹೊರಟೆ.
ತೋಟದ ಕೆಲ್ಸಕ್ಕೆ ಬರುವಂತಹ ಜನಗಳಿಗೆ ತುಂಬ ಅಚ್ಚುಕಟ್ಟಾಗಿ ಮನೆ ನಿರ್ಮಾಣ ಮಾಡಿದ್ದಾರೆ ಅಂಕಲ್. ಆ ಮನೆಯೆಲ್ಲ ನೋಡಿಕೊಂಡು ಈ ಕಡೆ ಬಂದ್ವಿ ಮನೆ ಕಡೆ. ಹಾಗೆ ಈ ಸುತ್ತಮುತ್ತ ಎಲ್ಲ ಕಾಫಿ, ರೋಬಸ್ಟ ಕಾಫಿ ಆಗಿರೋದ್ರಿಂದ ಒಣಗ್ಸೋಕ್ಕೆ ತುಂಬ ಜಾಗ ಬೇಕಾಗುತ್ತೆ. ಹಾಗಾಗಿ ಫುಲ್ಲು ಇಂಟರ್ಲಾಕ್ಸ್ ಎಲ್ಲ ಹಾಕಿ ಕಾಫಿ ಕಣನ ನೀಟಾಗಿ ಮಾಡಿಸಿದ್ದಾರೆ. ನಾವು ತೋಟ ಎಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು. ನನಗೆ ಇನ್ನೂ ಹೋಗೋದಕ್ಕೆ ಮನಸ್ಸಾಗ್ತಿರಲಿಲ್ಲ, ಬಟ್ ಅಲ್ಲಿ ಚಿಕನ್ ಮಾಡೋದಕ್ಕೆ ಇಟ್ಟು ಬಂದಿರೋದ್ರಿಂದ ಹೋದೆ. ಎಲ್ರಿಗೂ ತುಂಬ ಜನಗಳಿಗೆ ಆಸೆ ಇರುತ್ತೆ ಈ ಥರ ಸುತ್ತ ತೋಟ, ತೋಟದ ಮಧ್ಯೆ ಒಂದು ಮನೆ ಮಾಡಿಕೊಂಡು ಇರಬೇಕು ಅಂತ. ತುಂಬ ಜನ ಸಿಟೀಲಿರೋರು ಕೂಡ ಬರ್ತಾ ಇರ್ತಾರೆ. ಇಲ್ಲಿ ಹೋಮ್ ಸ್ಟೇ ಕೂಡ ತುಂಬ ಇದೆ ಈ ಊರಲ್ಲಿ. ಒನ್ ಡೇ ಅಥವಾ 2 ಡೇಸ್ ಈ ಥರ ಜಾಗದಲ್ಲಿ ಬಂದು ಇದ್ದು ಹೋದರೆ ಎಷ್ಟೇ ಸಿಟಿಯ ಫ್ರಸ್ಟ್ರೇಷನ್ ಅಥವಾ ಟೆನ್ಷನ್ ಏನೇ ಇದ್ದರೂ ಮರ್ತೋಗುತ್ತೆ. ಇನ್ನು ಬಂದು ಅದಕ್ಕೆ ಮಸಾಲ ಎಲ್ಲ ಹಾಕಿ ರೆಡಿ ಮಾಡಿ ತುಂಬ ಟೇಸ್ಟಿಯಾಗಿತ್ತು. ನಾನು ಯಾವಾಗಲೂ ಆ್ಯಸ್ ಯೂಶ್ವಲ್ ಮಾಡೋ ಥರ ಮಾಡಿದೆ. ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಅಜ್ಜಿ ಕೂಡ ಮಟನ್ ಮಾಡಿದರು. ಅಪರೂಪಕ್ಕೆ ಬೇರೆ ಹೋಗಿದ್ವಿ, ಹಾಗಾಗಿ ಕಡುಬು, ಚಿಕನ್, ಮಟನ್ ಎಲ್ಲ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಇನ್ನು ಮಗಳು, ನನ್ನ ಮಗಳು ಎಲ್ಲೇ ಬಂದ್ರೂ ಕೂಡ ಬಾಗಿಲಲ್ಲಿರುವಂಥ ಹೂ ತಿನ್ನೋದು ಇದಕ್ಕೊಂದು ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. ಒಳ್ಳೆ ಫುಡ್ ಏನು ಕೊಟ್ರೂ ತಿನ್ನಲ್ಲ. ಈ ಬಾಗಿಲಲ್ಲಿರೋ ಹೂಗಳು ಯಾವ್ಯಾವ ಥರ ವೆರೈಟೀಸ್ ಆಫ್ ಹೂಗಳಿರುತ್ತೋ ಅದನ್ನ ಎಲ್ಲ ಯಾವ್ದು ಕೊಟ್ಟರು ತಿಂದ್ಬಿಡುತ್ತೆ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಅಜ್ಜಿ ಮನೆಯಿಂದ ಹೊರಡೋಣ ಅಂತ ರೆಡಿ ಆದ್ವಿ. ಅಜ್ಜಿ ತಾತ ಇವತ್ತು ಇಲ್ಲೇ ಉಳ್ಕೊಳ್ಳಿ ಅಂತ ತುಂಬ ಹಿಂಸೆ ಮಾಡಿದ್ರು. ಅವ್ರಿಗಂತೂ ಹೊರಟಿದ್ದು ತುಂಬ ಬೇಜಾರಾಯಿತು. ಮಾರ್ನಿಂಗ್ ಹೋದಾಗ ಎಷ್ಟು ಖುಷಿ ಪಟ್ಟರು, ಹಾಗೆ ಹೊರಟಾಗ ತುಂಬ ಬೇಜಾರು ಮಾಡಿಕೊಂಡ್ರು. ತಾತ ಅಂತೂ ಹೋಗಿದ್ದಕ್ಕೆ ತುಂಬಾ ಖುಷಿ ಪಟ್ಟರು. ಅವರು ಖುಷಿ ಪಟ್ಟಿದ್ದು ನೋಡಿ ನಮಗೂ ತುಂಬಾ ಖುಷಿ ಆಯಿತು.
ಓ ಪಾಪು, ಓ ಓ.
ಅದಕ್ಕೆ
ಜಾಣೆ.
ಬಾ ಬಾ.
ಇಂಥ 500 ರೂಪಾಯಿ ಅಂದಿದ್ದೆ.
ಅಲ್ಲಿ ಸಂಜೆವರೆಗೂ ಟೈಮ್ ಪಾಸ್ ಮಾಡ್ಬೋದಿತ್ತಲ್ಲ ಅಂತ ನನಗೂ ತುಂಬ ಅನ್ನಿಸ್ತಿತ್ತು. ಅಲ್ಲಿ ಆ ವೆದರು, ಆ ಮನೆ, ಅಜ್ಜಿ ತಾತ ಎಲ್ಲರನ್ನೂ ಬಿಟ್ಟೋಗೋದಕ್ಕೆ ನನಗಂತೂ ತುಂಬಾ ಬೇಜಾರು ಅನ್ನಿಸ್ತಿತ್ತು. ಇನ್ನೂ ಸ್ವಲ್ಪ ಸಮಯ ಕಳೆಯೋಣ ಅಂತ ಅನ್ನಿಸ್ತಿತ್ತು. ಬಟ್ ಅಲ್ಲಿ ಇನ್ನೂ ಚಿಕ್ಕಪ್ಪಂದಿರ ಮನೆ, ಅಜಿತ್ ಅವರ ಚಿಕ್ಕಪ್ಪಂದಿರ ಮನೆ ಇದ್ದಿದ್ದರಿಂದ ಅಲ್ಲಿಗೂ ಹೋಗಬೇಕಾಗಿತ್ತು. ಹಾಗಾಗಿ ಅಜ್ಜಿ ತಾತ ಇಬ್ಬರದು ಆಶೀರ್ವಾದ ತಗೊಂಡು ನಾವು ಅಜ್ಜಿ ತಾತ ಮನೆಯಿಂದ ಹೊರಟು ನೆಕ್ಸ್ಟು ಇನ್ನೊಂದು ಚಿಕ್ಕಪ್ಪ ಮನೆಗೆ ಬಂದ್ವಿ. ಸೊ ಇಲ್ಲಿ ಮಕ್ಕಳುಗಳ ಫೈಟಿಂಗ್ ನೋಡಬೇಕು. ನನ್ನ ಮಗಳಿಗಿಂತ ಒಂದು ಮಂತ್ ಅಷ್ಟೇ ಚಿಕ್ಕದು ಪಾಪು ಇದು. ನನ್ನ ಮಗಳು ಪಾಪ ಅದ್ರ ಜೊತೆ ಆಟಾಡೋಣ ಅಂತ ಅದನ್ನು ಮುಟ್ಟಕ್ಕೆ ಹೋಗ್ತಿತ್ತು. ಆ ಪಾಪು ಹೆದರ್ಕೊಂಡು ಅಳ್ತಾ ಇತ್ತು. ನಾನು ಇಬ್ಬರನ್ನು ಸಮಾಧಾನ ಮಾಡಿ ಇಬ್ಬರನ್ನು ಆಟ ಆಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಕೊನೆಗೆ ಆಟ ಆಡೋದಕ್ಕೆ ಬರಲಿಲ್ಲ ಅಂತ ನನ್ನ ಮಗಳು ಕೊನೆಗೆ ಈ ಕಡೆ ಇದ್ದಿದ್ದು ಆಟ ಸಾಮಾನು ಎತ್ಕೊಂಡ್ರು.
ಇನ್ನು ಅಲ್ಲಿ ಮುಗಿಸ್ಕೊಂಡು ಆ ಪಾಪುವನ್ನ ಎಲ್ಲ ಆಟ ಆಡಿಸಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಚಿಕ್ಕಪ್ಪ ಮನೆಗೆ ಬಂದ್ವಿ. ಇಲ್ಲಿರುವಂಥ ಎಲ್ಲ ಮನೆಗಳು ಹಾಗೂ ಎಲ್ಲ ಪ್ಲೇಸ್ಗಳು ತುಂಬಾ ಚೆನ್ನಾಗಿದೆ. ಇದು ಹೋಮ್ ಸ್ಟೇ ಕೂಡ ಇದೆ ಇವ್ರದ್ದು. ನಾವು ಹೋಗಿದ್ದ ಟೈಮಲ್ಲಿ ಗೆಸ್ಟ್ ಯಾರೂ ಇರಲಿಲ್ಲ, ಮಳೆ ತುಂಬ ಜಾಸ್ತಿ ಇತ್ತು. ಹಾಗೆ ಸಂಜೆ ಗೆಸ್ಟ್ಗಳು ಬರೋದಕ್ಕೆ ಇದ್ದರು. ಇಲ್ಲಂತೂ ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ ಅಂದರೆ ಅಲ್ಲಿಂದ ಹೋಗೋದಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿದೆ. ಬೆಂಗಳೂರು ಕಡೆಯಿಂದ ಅಥವಾ ಬೇರೆ ಪ್ಲೇಸ್ಗಳಿಂದ, ಬೇರೆ ಸ್ಟೇಟ್ಗಳಿಂದ ಕೂಡ ಬರ್ತಾರೆ. ಇಲ್ಲಿ ಹೋಮ್ ಸ್ಟೇ ಕೂಡ ಅಷ್ಟೇ ಚೆನ್ನಾಗಿದೆ. ಫೈರ್ ಕ್ಯಾಂಪ್ ಮಾಡೋದಕ್ಕಾಗಿರ್ಬೋದು ಅಥವಾ ಹತ್ತಿರದಲ್ಲಿ ತುಂಬ ಟೂರಿಸ್ಟ್ ಪ್ಲೇಸ್ಗಳು ಕೂಡ ಇದೆ. ಎತ್ತಿನ ಭುಜ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಇಲ್ಲ ಮುಳ್ಳಯ್ಯನಗಿರಿ ಫಾಲ್ಸ್ಗಳೆಲ್ಲ ತುಂಬ ಹತ್ತಿರದಲ್ಲಿದೆ. ಹಾಗಾಗಿ ಟೂರಿಸ್ಟ್ ಪ್ಲೇಸ್ಗಳು ತುಂಬ ಇರೋದ್ರಿಂದ ಟೂರಿಸ್ಟ್ಗಳು ಯಾವಾಗಲೂ ಬರ್ತಾ ಇರ್ತಾರೆ. ಮನೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ತುಂಬ ಫ್ಲವರ್ ಪಾಟ್ಸ್ ಎಲ್ಲ ಇದೆ, ಅಷ್ಟು ಚೆನ್ನಾಗಿದೆ. ಮಿಸ್ಟ್ ಅಂತೂ ಫುಲ್ ಕವರ್ ಆಗಿಬಿಟ್ಟಿತ್ತು ನಾವು ಹೋಗಿದ್ದ ಟೈಮಲ್ಲಿ. ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು, ಬಟ್ ಮಿಸ್ಟ್ ಮಾತ್ರ ಕ್ಲಿಯರ್ ಆಗಿರಲಿಲ್ಲ. ಇಲ್ಲಿ ಯಾವಾಗಲೂ ಆಲ್ಮೋಸ್ಟ್ ಮಳೆಗಾಲದಲ್ಲಿ ಇದೇ ಥರ ಇರುತ್ತೆ. ಇಲ್ಲಿ ನಿಂತ್ಕೊಂಡು ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದರೆ, ಬಿಸಿ ಬಿಸಿ ಬಜ್ಜಿ ತಿಂತಾ ಇದ್ದರೆ ಅಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಏನೇ ಟೆನ್ಷನ್ಸ್, ವರೀಸ್, ಫ್ರಸ್ಟ್ರೇಷನ್ಸ್ ಏನೇ ಇದ್ರೂ ಕೂಡ ಮರಿಬೋದು, ಅಷ್ಟು ಚೆನ್ನಾಗಿದೆ. ಒಂಥರ ಒಂದು ಮೋಡಗಳೆಲ್ಲ ಕೈಗೆ ಸಿಗುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಟೈಮಲ್ಲಂತೂ. ನನಗಂತೂ ಇಲ್ಲಿಂದ ಹೋಗೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಬಟ್ ಹೋಗಲೇಬೇಕು ನಾವು. ಮತ್ತೆ ವಾಪಸ್ ಹಾಸನ ಹೋಗಬೇಕಿತ್ತು, ಹಾಗಾಗಿ ಬೇಗ ಹೊರಡಬೇಕಾಗಿತ್ತು. ಹಾಗೆ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿಂದ ಬಿಸಿ ಬಿಸಿ ಕಾಫಿ ಎಲ್ಲ ಕುಡಿದು ಬಜ್ಜಿ ಎಲ್ಲ ತಿನ್ಕೊಂಡು ಹೊರಟ್ವಿ. ನಮ್ಮ ಜನ್ರೇಷನ್ ಯಾವ ಥರ ಆಗಿದೆ ಅಂತಂದರೆ, ಕೆಲಸ ಹುಡುಕೊಂಡು ಹಳ್ಳಿ ಬಿಟ್ಟು ಸಿಟಿ ಸೇರಿಕೊಳ್ಳುತ್ತಾರೆ. ಮತ್ತು ಸಿಟಿನಲ್ಲಿ ಇರುವಂತಹ ವರ್ಕ್ ಪ್ರೆಷರ್ ಮತ್ತು ಟೆನ್ಷನ್ ಎಲ್ಲದನ್ನು ಮರೆಯಬೇಕು ಅಂತ ಮತ್ತೆ ಹಳ್ಳಿ ಕಡೆ ಬರ್ತಾರೆ. ಅದರಲ್ಲೂ ಈ ಮಲೆನಾಡು ಕಡೆ ಬರೋರಂಥ ಟೂರಿಸ್ಟ್ಗಳಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಯಾವಾಗ ನೋಡಿದ್ರೂ ಈ ರೂಟಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿರುತ್ತೆ. ಹಾಗೆ 3 ಡೇಸ್ ಇಂಡಿಪೆಂಡೆನ್ಸ್ ಡೇ ರಜೆ ಕೂಡ ಇದ್ದಿದ್ದರಿಂದ ಟ್ರಾಫಿಕ್ ಅಂತೂ ತುಂಬಾ ಜಾಸ್ತಿ ಇತ್ತು. ಈ ವಿಡಿಯೋ ನಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching.